ಸಿನಿಮಾಗಳಲ್ಲಿ ಎರಡು ವಿಧ ಆಗೋಗಿದೆ. ಒಂದು ಜನ ನೋಡುವ ಸಿನಿಮಾ, ಇನ್ನೊಂದು ಪ್ರಶಸ್ತಿ ಪಡೆಯುವ ಸಿನಿಮಾ. ಮುಂದೆ ಅದು ತುಂಬಾ ಬರ್ತಾ ಇತ್ತು, ಅದನ್ನೇ ಒಂದು ಕೆಟಗರಿಯಾಗಿ ಮಾಡ್ತಾಯಿದ್ರು. ಈಗ ಸ್ವಲ್ಪ ಬದಲಾವಣೆ ಆಗಿದೆ. ಜನ ಕೂಡ ನೋಡ್ತಾರೆ ಪ್ರಶಸ್ತಿ ಪಡೆಯುವ ಸಿನಿಮಾ ಸಿನಿಮಾವನ್ನು ಅಥವಾ ಕ್ಲಾಸ್ ಮೂವಿಯನ್ನು ಕೂಡ ಜನ ನೋಡ್ತಾರೆ, ಆರ್ಟ್ ಮೂವಿಯನ್ನು ನೋಡ್ತಾರೆ, ಮಾಸ್ ಮೂವಿ ಜೊತೆ ಅದನ್ನು ಕೂಡ ನೋಡ್ತಾರೆ. ಆದರೆ ಇತ್ತೀಚೆಗೆ ಅದನ್ನು ನೋಡುವ ಸಂಖ್ಯೆ ಸ್ವಲ್ಪ ಕಡಿಮೆ ಆಗಿದೆ ಅಂತ ಇತ್ತೀಚೆಗೆ rishabsety ಅವರು ಹೇಳಿದರು. ಇತ್ತೀಚೆಗೆ ರಿಷಬ್ ಅವರು ತಮ್ಮದೇ ನಿರ್ಮಾಣ ಸಂಸ್ಥೆಯಲ್ಲಿ ಹೊಸಬರಿಗೆ ಅವಕಾಶ ಮಾಡಿಕೊಟ್ಟಿದ್ದರು. ಅದರಲ್ಲಿ ಮೊದಲೇ ಆಗಿ ಶಿವಮ್ಮ ಎಂಬ ಸಿನಿಮಾ ಬಂದಿತ್ತು. ಸಿನಿಮಾ ಚೆನ್ನಾಗೇ ಇತ್ತು, ಆದರೆ ಜನಗಳಿಗೆ ಜನಗಳು ಅಷ್ಟು ನೋಡಿಲ್ಲ. ಹಾಗಾಗಿ ರಿಷಬ್ ಅವರು ಸದ್ಯಕ್ಕೆ ಅಂಥ ಸಿನಿಮಾಗಳನ್ನು ತಮ್ಮ ನಿರ್ಮಾಣ ಸಂಸ್ಥೆಯಲ್ಲಿ ನಿರ್ಮಾಣ ಮಾಡುವುದನ್ನು ನಿಲ್ಲಿಸುವ ಯೋಚನೆಯಲ್ಲಿದ್ದಾರೆ ಎಂದು ಹೇಳಲಾಗುತ್ತಿದೆ. ಇದರ ಜೊತೆ ಅವರ ನಿರ್ಮಾಣದ ಪೆದ್ರು, ಲಾಫಿಂಗ್ ಬುದ್ಧ ಅಂತ ಸಿನಿಮಾಗಳು ಬರಲು ಕಾಯುತ್ತಿವೆ. ಅದರಲ್ಲಿ ಲಾಫಿಂಗ್ ಬುದ್ಧ ಮಾತ್ರ ಮನರಂಜನೆಯ ಚಿತ್ರ, ಉಳಿದ ಎರಡು ಚಿತ್ರಗಳು ಕೂಡ ಪ್ರಶಸ್ತಿಗೆ ಯೋಗ್ಯವಾದಂಥ ಚಿತ್ರಗಳು ಎಂದು ಅವರು ಹೇಳ್ಕೊಂಡಿದ್ದಾರೆ. ಇಂಥ ಚಿತ್ರಗಳನ್ನು ಒ ಟಿ ಟಿಯಲ್ಲಿ ತೆಗೆದುಕೊಳ್ಳುವುದಿಲ್ಲ, ಜನ ನೋಡಲ್ಲ. ಹಾಗಾಗಿ ಅಂಥ ಚಿತ್ರಗಳನ್ನು ಮಾಡಿ ಪ್ರಯೋಜನವೇನೆಂದು ಅವರು ಹೇಳ್ತಾ ಇದ್ದಾರೆ.